ಆನೇಕಲ್ ಪಟ್ಟಣದಲ್ಲಿರುವ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಹಾಪ್ಕಾಮ್ಸ್ ಬಾಬುರೆಡ್ಡಿರವರು ಹಾಗೆಯೇ ಉಪಾಧ್ಯಕ್ಷರಾಗಿ ಮುನಿ ಚೌಡಪ್ಪರವರು ಅವಿರೋಧವಾಗಿ ಆಯ್ಕೆಗೊಂಡರು ಇನ್ನು ಈ ವೇಳೆ ಹಾಪ್ಕಾಮ್ಸ್ ಬಾಬುರೆಡ್ಡಿರವರು ಮಾತನಾಡಿ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘವನ್ನು ರೈತರ ಸ್ನೇಹಿಯಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲರ ಸಹಕಾರ ಪಡೆದು ಕೆಲಸ ಮಾಡಲಾಗುವುದು ಮುಂಬರುವ ದಿನಗಳಲ್ಲಿ ಕಟ್ಟಡದ ವಿಸ್ತರಣೆಗೆ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಪಟ್ಟಣದಲ್ಲಿ ಸೂಪರ್ ಮಾರ್ಕೆಟ್ ಸಹ ತೆರೆಯಲಾಗುವುದು ಎಂದು ತಿಳಿಸಿದರು ಏನೋ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ನಿರ್ದೇಶಕರುಗಳಾದ ಚಿಕ್ಕಹಗಡೆ ತಿಲಕ್ಗೌಡ ಆಂಜನಪ್ಪ ನೇತ್ರ ಧನಂಜಯ್ಯ ವಿನೀತ್ ಮಂಜುನಾಥ್ ಮುರಳೀಕೃಷ್ಣ ಮಂಜುನಾಥ್ ರೆಡ್ಡಿ ಗಿರಿಜಮ್ಮ ಶಿವಾನಂದ್ ಹರೀಶ್ ವೆಂಕಟಸ್ವಾಮಪ್ಪ ಗಂಗಾಧರ ವೆಂಕಟೇಶ್ ಮುಖಂಡರಾದ ಆರ್ ಕೆ ರಮೇಶ್ ದಿನೂರು ರಾಜು ಸೋಮಶೇಖರ ರೆಡ್ಡಿ ಮುತ್ತೂರು ನಾರಾಯಣಪ್ಪ ದೊಡ್ಡಹಗಡೆ ಹರೀಶ್ ಶ್ರೀಧರ್ ಎನ್ ಎಸ್ ಪದ್ಮನಾಭ ಎನ್ ಬಿ ಐ ನಾಗರಾಜು ಬಿ ಜಿ ಆಂಜಿನಪ್ಪ ಹಾವೇ ವೆಂಕಟೇಶ್ ಕೆ ಎಸ್ ನಟರಾಜ್ ಸಿ ಕೆ ಚಿನ್ನಪ್ಪ ಹಾಗೂ ಸ್ಥಳೀಯ ಮುಖಂಡರುಗಳು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಹೂವಿನ ಆಹಾರ ಹಾಕಿ ಸಿಹಿ ಹಂಚಿ ಅಭಿನಂದನೆ ಸಲ್ಲಿಸಿದರು ハハハハ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು ಎಲ್ಲ ಹಿರಿಯರು ಈ ಸಂಘಕ್ಕೆ ತಳಾದಿ ಆಗ್ತದಂಥವರು ಮಾಜಿ ಅಧ್ಯಕ್ಷರಾದಂಥ ನಾಗರಾಜಣ್ಣರು ಮತ್ತು ಅಂಜಿನಪ್ಪನವರು ಮತ್ತು ವೆಂಕಮ್ಮಣ್ಣರು ಎಲ್ಲರೂ ಸೇರಿಕೊಂಡು ನಮ್ಮ ನಿರ್ದೇಶಕರ ಸಹಕಾರದಿಂದ ಇವತ್ತು ಈ ಒಂದು ಅವಿರೋಧ ಆಯ್ಕೆಯಾಗಿದೆ ಮೊದಲಿಗೆ ಅವರಿಗೆ ಋತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಆರ್ ಕೆ ರಮೇಶು ಮತ್ತು ನಮ್ಮ ಇವರು ಸಹ ಬಂದಿದ್ದರು ಆನೆ ಕಲ್ ಪುರಸಭೆ ಮಾಜಿ ಅಧ್ಯಕ್ಷರು ಬ್ಲಾಕ್ ಅಧ್ಯಕ್ಷರುಗಳಾದಂಥ ನಮ್ಮ ಶ್ರೀಧರ್ರು ನಟರಾಜವರು ಮತ್ತು ದಿನ್ನೂರು ರಾಜಣ್ಣವರು ಹಿರಿಯ ಸಹಕಾರಿಗಳಾದಂಥ ನಮ್ಮ ಮಂಜುನಾಥವರು ಹರೀಶ್ ಅವರು ಎಲ್ಲ ಚಿನ್ನಪ್ಪನವರು ಎಲ್ಲ ಸಹ ತಾಲೂಕಿನ ನ ನಾಯಕರೆಲ್ಲ ಬಂದು ಇವತ್ತು ಪಕ್ಷಭೇದ ಇಲ್ಲದೆ ನಮಗೆ ಮಾಡಿದ್ದಕ್ಕೆ ಅವರಿಗೆ ಚಿರಋಣಿಯಾಗಿರ್ತೇವೆ ಈ ಸಂಘ ಎಪ್ಪತ್ತಾರು ವರ್ಷಗಳ ಒಂದು ಇತಿಹಾಸ ಇರತಕ್ಕಂಥ ಸಂ ಸಂಘ ಆಗಿದೆ ಅನೇಕ ಜನ ತಾಲೂಕಿನ ಹಿರಿಯ ಸಹಕಾರಿಗಳು ಇದರಲ್ಲಿ ಅಧ್ಯಕ್ಷರಾಗಿ ಅವರ ಕೆಲಸ ಅವರು ಅವರ ಕೈಲಾದಂತಹ ಕೆಲಸವನ್ನು ಮಾಡಿ ಈ ಸಂಘವನ್ನು ಈ ಒಂದು ಮಟ್ಟಕ್ಕೆ ಬೆಳೆಸಲು ಕ ಬೆಳೆಯಲು ಕಾರಣ ಆಗಿದ್ದಾರೆ ಮುಂದೆ ನಾವು ಸಹ ಈಗ ಸರ್ಕಾರ ನಮ್ಮದೇ ಇರೋದರಿಂದ ಈ ಒಂದು ತಾಲೂಕಿನಲ್ಲಿ ಕಾರಣಾಂತರಗಳಿಂದ ಒಂದು ಫುಡ್ಡು ಸೊಸೈಟಿಗಳು ತಾಲೂಕಿನ ಫುಡ್ ಇದು ಒಂದು ಏನು ಬೆಲೆ ಎಲ್ಲ ಅಂಗಡಿಗಳಿಗೂ ಸಹ ಈ ಒಂದು ಟಿ ಎ ಪಿ ಸಿ ಎಮ್ ಎಸ್ಸಿಂದ ಮಾತ್ರ ಹೋಗಬೇಕಾಗಿದೆ ಅದನ್ನು ನಾನು ಮ ಮರಳಿ ಫುಡ್ ಮಿನಿಸ್ಟ್ರ್ ಹತ್ರ ಕೆ ಎಚ್ ಮುನಿಯಪ್ಪನವ್ರ ಹತ್ರ ಮಾತಾಡಿ ತೊಗೊಂಡು ಬರ್ತೀವಿ ಮತ್ತು ಸೂಪರ್ ಬಜಾರ್ ಮಾಡಬೇಕು ಅಂತಿದ್ದೀವಿ ಮತ್ತು ಫರ್ಟಿಲೈಸರ್ ಲೈಸೆನ್ಸ್ ಮಾಡಿ ಎಲ್ಲ ತಾಲೂಕಿನ ಎಲ್ಲ ಇದು ಇಫ್ಕೋ ಕ್ರಿಪ್ಕೊ ಮತ್ತು ಒಂದು ಮಾರ್ಕೆಟಿಂಗ್ ಫೆಡರೇಷನ್ನಿಂದ ಏನು ಬರ್ತಾಯಿದೆ ಅದು ಟಿ ಎ ಪಿ ಸಿ ಎಮ್ ಮುಖಾಂತರ ಬಂದು ಹೋದಾಗ ನಮಗೆ ಅನೇ ಅತಿ ಹೆಚ್ಚು ಲಾಭ ಬರ್ತದೆ ಅದೆಲ್ಲ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ನಮ್ಮ ಅನೇಕಲ್ ವ್ಯವಸಾಯ ಸೇವಾ ಸಹಕಾರ ಸಂಘ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ಏನು ಈ ಹೊಸಕೋಟೆ ಮತ್ತು ದೊಡ್ಡಬಳ್ಳಾಪುರ ದೇವನಹಳ್ಳಿ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದ್ದಾವೆ ಸುಮಾರು ಕೋಟ್ಯಾಂತರ ರೂಪಾಯಿ ನೂರು ನೂರೈವತ್ತು ಕೋಟಿ ರೂಪಾಯಿ ಟರ್ನ್ ಓವರ್ಗಳು ಮಾಡ್ತಾ ಇದ್ದಾರೆ ಅದರಂತೆ ಮಾಡಲು ನನ್ನ ಕೈಲಾದ ಸಹಕಾರ ಸಹಾಯ ಮತ್ತು ಕಾಯನಿಷ್ಠೆಯಾಗಿ ದುಡಿತೀನಿ ಅಂತ ಹೇಳಿ ಎಲ್ಲರಿಗೂ ನನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಕ್ಕೆ ಒಂದು ಮತ್ತೊಮ್ಮೆ ಎಲ್ಲರಿಗೂ ಒಂದು ಸುತ್ತ ನನ್ನ ಮಾತನ್ನು ಮುಗಿಸಿದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಸಹಕಾರ ಕೆ ಪಿ ಎಮ್ ಸಿಯಿಂದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲರಿಗೂ ನಮ್ಮ ಸಹಕಾರಿ ಬಂಧುಗಳು ಮತ್ತು ಪಕ್ಷಾತೀತವಾಗಿ ಬಂದಂಥ ನಮ್ಮ ಎಲ್ಲ ಆನೇಕಲ್ ತಾಲೂಕಿನ ಮತ್ತು ಜಿಗ್ನಿ ಹೋಬಳಿಯ ನಾಯಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಮೊದಲಿಗೆ ಈಗ ತಾನೇ ನೂತನವಾಗಿ ಅಧ್ಯಕ್ಷರಾದಂಥ ಬಾಬಣ್ಣರು ಹೇಳಿದ್ದ ಅವರಿಗೆ ಅಧ್ಯಕ್ಷರಾಗಿ ಈ ಕಾರ್ಯ ಉನ್ನ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅಂತ ಅವರು ಛಲ ಇಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಸಂಪೂರ್ಣವಾಗಿ ನಾವೆಲ್ಲರೂ ಸಹಕಾರವಾಗಿರ್ತೀವಿ ಈಗ ಅವರ ಸಹಕಾರ ಇದೆ ಸಹಕಾರವೂ ಇದೆ ನಾವು ಅವ್ರ ಜೊತೆಗೆ ಒಗ್ಗೂಡಿ ಎಲ್ಲರಿಗೂ ನಮ್ಮ ಈ ಸಂಸ್ಥೆ ಅತ್ಯುತ್ತಮವಾಗಿ ಬೆಳೆಯಲು ಏನು ಬೇಕಾದರೂ ಅವ್ರು ಮಾಡಲಿ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾರೆ ಟಿ ಎ ಪಿ ಎಮ್ ಸಿ ಎಸ್ನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇದ್ದು ಅವಿರೋಧವಾಗಿ ಬಾಬು ಯನಾಗರ ಬಾಬು ರೆಡ್ಡಿ ಅವ್ರನ್ನ ಹಾಗೂ ಉಪಾಧ್ಯಕ್ಷರಾಗಿ ಚೋಡಪ್ಪ ಅವರವ್ರನ್ನ ಈ ದಿನ ಅವಿರೋಧವಾಗಿ ಪಕ್ಷಾತೀತವಾಗಿ ಆಯ್ಕೆ ಮಾಡಿ ಎಲ್ಲ ಮುಖಂಡರ ಮೂಲಕ ಇಂದು ಆಯ್ಕೆ ಮಾಡಿದ್ದಾರೆ ಅದೇ ರೀತಿ ಮುಂದಿನ ದಿನಗಳಲ್ಲೂ ಪಕ್ಷಾತೀತವಾಗಿ ಈ ಸೊಸೈಟಿಯನ್ನು ಹೋಗಬೇಕು ಅಂತ ಎಲ್ಲರೂ ಹಿರಿಯರ ಮಾರ್ಗದರ್ಶನದಲ್ಲಿ ಹೋಗ್ತೇವೆ ಈ ಹಿಂದೆ ಒಂದೂವರೆ ವರ್ಷ ಆಯಿತು ನಾವು ಈ ಸೊಸೈಟಿಗೆ ಡೈರೆಕ್ಟರಾಗಿ ಬಂದು ಅಥವಾ ಹೊಸ ಹೊಸ ಬಾಡಿ ಬಂದು ಒಂದೂವರೆ ವರ್ಷದಲ್ಲಿ ಒಂದು ಹೊಸ ಒಂದು ಹೊಸ ಬಿಲ್ಡಿಂಗ್ ಕಟ್ಟಿ ನೂತನವಾದ ಬಿಲ್ಡಿಂಗ್ ಕಟ್ಟಿ ಈ ಆಫೀಸು ಈ ಮೊ ಮೊದಲು ಹಳೆ ಆಫೀಸ್ ಅವೇ ಹಳೆ ಬಿಲ್ಡಿಂಗಲ್ಲಿತ್ತು ಅದನ್ನ ಹೊಸ ಆಫೀಸ್ ಮಾಡಬೇಕು ಅಂತ ಒಂದು ವರ್ಷ ಶ್ರಮಪಟ್ಟು ಇಂದು ಬಿಲ್ಡಿಂಗ್ ಕಟ್ಟಿ ಆ ಬಿಲ್ಡಿಂಗಲ್ಲಿ ಹೊಸ ಅಧ್ಯಕ್ಷನ್ ಮಾಡಿ ನೂತನವಾಗಿ ಇನ್ನು ಆಯ್ಕೆ ಆಯ್ಕೆ ಮಾಡಿದ್ವಿ ಇಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರಿಗೂ ಶುಭ ಆಗಲಿ ಅಂತೇಳಿ ಅವಧಿಯ ಎರಡೂವರೆ ವರ್ಷದ ಅವಧಿಗೆ ಇವತ್ತು ಅಧ್ಯಕ್ಷನ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡಿದ್ದಾರೆ ಆ ಒಂದು ಚುನಾವಣೆಯನ್ನು ಭಾಳ ಸುಸೂತ್ರವಾಗಿ ನಮ್ಮ ಅನೇಕ ತಾಲೂಕಿನ ವ್ಯಾಪ್ತಿಯಲ್ಲಿ ಎರಡು ಬಾರಿ ಮಾಜಿನವರು ಇರ್ಬೋದು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಎರಡು ಸಾರಿ ಇನಾಮ್ ಮಾಡಿ ಅಧ್ಯಕ್ಷ ಇರ್ಬೋದು ಉಪಾಧ್ಯಕ್ಷ ಇರ್ಬೋದು ಯಾವುದೇ ರೀತಿಯಾದ ಗೊಂದಲವಿಲ್ಲದೆ ಎಲ್ಲರೂ ಇನಾಮ್ ಮಾಡಿಕೊಂಡು ಎರಡು ಸಹ ಎರಡು ಬಾರಿ ಸಹ ಕಳೆದ ಬಾರಿ ಎರಡು ಸಾರಿ ಅಧ್ಯಕ್ಷ ಮಾಡಿದ್ರು ಈ ಬಾರಿ ಅಧ್ಯಕ್ಷ ಆಗಿ ಮತ್ತೆ ಇನ್ನೊಂದು ಬಾರಿಗೆ ಅಧ್ಯಕ್ಷ ಮಾಡೋ ಅವಕಾಶ ಇಲ್ಲಿ ವ್ಯವಸಾಯ ಸೇವಾ ಸಂಘ ಆ ತಂಡದಲ್ಲಿ ಆನೆಕಲ್ ತಾಲೂಕಲ್ಲಿ ಭಾಳ ಅತ್ಯುತ್ತಮವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ ನಾನು ಏನೇನು ಸಂತೋಷ ಹೇಳಿದ್ರೆ ನಮ್ಮ ಅವಧಿಯಲ್ಲಿ ಸುಮಾರು ಭಾಳ ಕಷ್ಟಕರಿದ್ದಂಥ ಸಂಸ್ಥೆಯನ್ನು ಒಂದು ಮಟ್ಟಕ್ಕೆ ನಾವು ತಂದ್ವಿ ಅದನ್ನು ಈಗ ಎಲ್ಲರೂ ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ ಭಾಳ ಸಂತೋಷ ಹೇಳಿದ್ರೆ ನಾವು ಸುಮಾರು ಒಂದು ಎರಡು ಕೋಟಿ ರೂಪಾಯಿ ಸಾಲಿದ್ದಂಥ ಸೊಸೈಟಿನ ಒಂದು ಕೋಟಿ ಆರ್ ಸಿ ಎಸ್ನವರು ಮನ್ನಾ ಮಾಡಿ ಒಂದು ಕೋಟಿ ಒಂದು ಆ ಕಡೆ ಒಂದು ಗೋಡನ್ನು ನಾವು ಬಿ ಡಿ ಸಿ ಬ್ಯಾಂಕ್ ಬರ್ಕೊಟ್ಟಿದ್ವಿ ತದನಂತರ ನಮ್ಮ ಶಾಸಕರ ಅನುದಾನದಲ್ಲಿ ಹದಿನೈದು ಲಕ್ಷ ಕೊಟ್ಟು ಅವರು ಒಂದು ಸಹಕಾರದ ಆ ಕಡೆ ನಾವು ಅಂಗಡಿ ಮಳೆಗಳನ್ನ ಕಟ್ಟ ನಂತರ ನಮ್ಮ ಅವಧಿ ನಂತರ ಮತ್ತೆ ಬಂದಂಥ ಅವಧಿಯಲ್ಲಿ ನಮ್ಮ ಆಂಜನಪ್ಪನವರ ನೇತೃತ್ವದಲ್ಲಿ ಮತ್ತೆ ಹಳೆಯ ಅಧ್ಯಕ್ಷಗಳು ನಮ್ಮ ಮಂಜುನಾಥ್ ಇರ್ಬೋದು ಮತ್ತು ಬೆಂಕಾಮಿರ್ಬೋದು ಇವರೆಲ್ಲರೂ ಸಹ ಸುಸೂತ್ರವಾಗಿ ಒಳ್ಳೆಯ ಕಟ್ಟಡಗಳನ್ನು ಕಟ್ಟಿ ಇವತ್ತಿನ ಕಟ್ಟಡಗಳಲ್ಲಿ ನಾವು ಬಂದು ನಿಂತು ಮಾತಾಡೋಕ್ಕೆ ಭಾಳ ಸಂತೋಷ ಆಗ್ತಾಯಿದೆ ಯಾಕಂತ ಹೇಳಿದ್ರೆ ನಾವೆಲ್ಲ ಚಿಕ್ಕ ಸಮಸ್ಯೆಲ್ಲಿದ್ದು ನಾವು ಒಂದು ಅಧ್ಯಕ್ಷರ ಸ್ಥಾನದಲ್ಲೇ ನಾವು ನಿರ್ದೇಶನೆಲ್ಲ ಕೂರಿಸಿ ಮೀಟಿಂಗ್ ಇದ್ವಿ ಇವತ್ತು ಇಂಥ ಕನ್ನಡದಲ್ಲಿ ಇವತ್ತು ಎಲ್ಲರೂ ಸಹ ಬಂದಿರತಕ್ಕಂಥ ನಿರ್ದೇಶಗಳು ಅಧ್ಯಕ್ಷಗಳು ಬಹಳ ಸಂತೋಷವಾಗಿ ಅವರ ಅನುದಾನದಲ್ಲಿ ಅವರ ತನುಮಾನದಲ್ಲಿ ಇವತ್ತು ಇವತ್ತು ಕಟ್ಟಡ ಕಟ್ಟಿ ಈ ಕಟ್ಟಡವನ್ನು ಸಹ ಬೆಳೆಸಿದ್ದಾರೆ ಅವ್ರಿಗೂ ಸಹ ನಾನು ಅವರಿಗೆ ದುಃಖಪೂರ್ವಾದ ಧನ್ಯವಾದಗಳು ಹೇಳಿ ಇವತ್ತೇನು ಅಧ್ಯಕ್ಷರಾಗಿ ಬಾಬೋರು ಆಯ್ಕೆ ಆಗಿದ್ದಾರೆ ಅವ್ರಿಗೂ ಸಹ ಧನ್ಯವಾದಗಳು ಹೇಳಿ ಅವರು ಸಹ ಭಾಳ ನಿರೀಕ್ಷೆ ಇಟ್ಟು ಬಂದಿದ್ದಾರೆ ರೇಷನ್ ತರಬೇಕು ಮತ್ತು ಸರ್ಕಾರ ಸಿಗ್ತಕ್ಕಂಥ ಸೌಲಭ್ಯಗಳನ್ನೆಲ್ಲ ತಂದು ನಾನು ಕ ಬೆಳೆಸ್ತೀನಿ ಅಂತೇಳಿ ಬಂದಿದ್ದಾರೆ ಅವರು ಸಹ ಇದನ್ನು ಉತ್ತಮವಾಗಿ ಬೆಳೆಸ್ಕೊಂಡು ಹೋಗಲಿ ಅಂತೇಳಿ ಅವರು ಸಹ ಆಶಿಸ್ತ ನಮ್ಮ ಅಂತ ಚೌಡಪ್ಪನವರು ಇಬ್ಬರೂ ಸಹ ನಮ್ಮ ಜಿಗ್ನೇಹಳ್ಳಿಯವರೇ ಇವರು ಸಕಲವಾರ ಕ್ಷೇತ್ರದಿಂದ ಮುಂದಿರ್ತಾರೆ ಅವರು ಯನ್ನಾಗ ಕ್ಷೇತ್ರದಿಂದ ಮುಂದಿದ್ದಾರೆ ಇಬ್ಬರೂ ಸಹ ಜೊತೆಯಲ್ಲಿ ಉತ್ತಮವಾಗಿ ನಡೆಸ್ಕೊಂಡು ಹೋಗಲಿ ಅಂತ ಆಶಿಸಿ ಮಾತಾಡೋದಕ್ಕೆ ನಾನು ಧನ್ಯವಾದಗಳನ್ನು ಹೇಳಿ ಈ ಸಂಸ್ಥೆ ಉತ್ತಮವಾಗಿ ಬೆಳೆಸ್ಕೊಂಡು ಹೋಗಲಿ ಅಂತೇಳಿ ಎಲ್ಲರಿಗೂ ಸಹ ಅಸ್ತೀನಿ ಅಂತೇಳಿ ಧನ್ಯವಾದಗಳು ವ್ಯವಸಾಯ ಉತ್ಪನ್ನ ಮಾರಾಟ ಸಮಿತಿಯ ನೂತನ ಅಧ್ಯಕ್ಷರಾಗಿ ಸ್ನೇಹಿತರಾದ ಬಾಬು ಅವರು ಹಾಗೂ ಉಪಾಧ್ಯಕ್ಷರಾಗಿ ನಮ್ಮ ಜಿಗ್ಣಿ ಚೌಡಪ್ಪ ಅವರು ಅವಿರೋಧವಾಗಿ ಹಾಕಿದ್ದಾರೆ ಅವರಿಗೆ ಮೊಟ್ಟ ಮೊದಲನಾಗಿ ನಾನು ಎಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಈ ಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಇದುವರೆಗೂ ಎಪ್ಪತ್ತೈದು ವರ್ಷ ಆಯಿತು ಇದು ತಾಲೂಕು ಮಟ್ಟದ ಸೊಸೈಟಿ ಈ ತಾಲೂಕಿನಾದ್ಯಂತ ಇಲ್ಲಿಂದನೇ ರೇಷನ್ ಪಡಿತರ ಆಹಾರ ಇದ್ದಿದ್ದು ಮಧ್ಯದಲ್ಲಿ ಸ್ವಲ್ಪ ಅಡೆತಡೆ ಆಗಿ ಈಗೆಲ್ಲ ಬೇರೆ ಬೇರೆ ಕಡೆ ಹೋಗುತ್ತೆ ಅದನ್ನೆಲ್ಲ ನಂತರ ಈಗ ನಮ್ಮ ಸೊಹೆಟಿಯಿಂದಲೇ ಹೋಗೋ ರೀತಿಯಲ್ಲಿ ಬಾಬು ಅವರು ಮಾಡ್ತಾರೆ ನಮ್ಮ ಮುನಿಪುರ ಸಚಿವರ ಹತ್ರ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಹಕಾರ ಸಚಿವರ ಹತ್ರ ಹೋಗಿ ಎಮ್ ಎಲ್ ಎಮ್ ಎಲ್ ಸಿ ಇರ್ಬೋದು ಸಚಿವರ ಪೊಣಸನ್ನು ತಂದು ಈ ಒಂದು ತಾಲೂಕು ಏನು ಮಾರಾಟ ಸಮಿತಿ ಐತೆ ಇದನ್ನು ಉನ್ನತ ಮಟ್ಟಕ್ಕೆ ಜಿಲ್ಲೆಯಲ್ಲೇ ಮೊದಲನೇ ಸ್ಥಾನಕ್ಕೆ ತರಬೇಕನ್ಬಿಟ್ಟು ನಮ್ಮ ಆಸೆ ಯಾಕಂದರೆ ಇದುವರೆಗೂ ಬಂದಂಥ ಎಲ್ಲ ಅಧ್ಯಕ್ಷರು ಮತ್ತು ನಿರ್ದೇಶಕರು ಎಲ್ಲ ಪ್ರಾಮಾಣಿಕವಾಗಿ ಈ ಒಂದು ಸಂಸ್ಥೆಗೆ ದುಡಿತಾ ಇದ್ದಾರೆ ಇವತ್ತು ಒಂದು ಮುಕ್ಕಾಲು ಲಕ್ಷ ಬಾಡಿಗೆ ಬರೋಂಗೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಹೆಚ್ಚು ಬಾಡಿಗೆ ಬರೋ ರೀತಿ ಅದ್ರ ಜೊತೆಗೆ ಗ್ರಾಹಕರಿಗೆ ರೈತರಿಗೆ ಹೆಚ್ಚು ಅನುಕೂಲ ಆಗಬೇಕು ಯಾಕಂದರೆ ಇವತ್ತು ಹೊಸಕೋಟೆ ಟಿ ಎ ಪಿ ಎಮ್ ಎಸ್ ಅಲ್ಲಿ ಸೊಣ್ಣಪ್ಪನವರು ಅಧ್ಯಕ್ಷತೆಯಲ್ಲಿ ಎಲ್ಲ ಥರ ರೈತರಿಗೆ ಸಿಗುವಂಥ ಮೂಲ ಸೌಕರ್ಯಗಳನ್ನು ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ತಾಲೂಕಲ್ಲಿ ಬಾಬು ರೆಡ್ಡಿ ಅವರು ಮತ್ತು ನಮ್ಮ ಉಪಾಧ್ಯಕ್ಷರು ಇಬ್ಬರೂ ಸೇರಿ ಈ ಒಂದು ತಾಲೂಕು ಸಂಘಟನೆ ಜಿಲ್ಲೆ ಮಟ್ಟದಲ್ಲಿ ಮೊದಲನೇ ಸ್ಥಾನಕ್ಕೆ ಬರಬೇಕನ್ಬಿಟ್ಟು ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅವರಿಗೆ ಅವಿರೋಧವಾಗಿ ಸಹಕಾರ ಕೊಟ್ಟ ಎಲ್ರಿಗೂ ಈಗ ನಾ ಯಾಕಂದರೆ ನಮ್ಮ ನಾಗರಾಜನವರು ಹೇಳಿದಂಗೆ ತಾಲೂಕು ಮಟ್ಟದಲ್ಲಿ ಇದು ಸೊಸೈಟಿ ಅವಿರೋಧವಾಗಿ ಎಲೆಕ್ಷನ್ ನಡೀತೈತೆ ಒಂದು ಸಣ್ಣ ಸಂಸ್ಥೆ ಸಣ್ಣ ಊರು ಗ್ರಾಮಗಳಲ್ಲೇ ಅವಿರೋಧ ಮಾಡೋದು ಕಷ್ಟ ಅಂತ ತಾಲೂಕು ಮಟ್ಟದ ಒಂದು ಸಂಘ ಎರಡು ಬಾರಿ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಪಕ್ಷಾತೀತವಾಗಿ ನಡೀತಾ ಇದೆ ಈಗ ಎರಡು ಒಂದೂವರೆ ವರ್ಷದಿಂದ ನಮ್ಮ ಅಧ್ಯಕ್ಷರು ಇದ್ದರು ವೆಂಕಟಸ್ವಾಮಿ ಅವರು ಈಗ ಅಧ್ಯಕ್ಷರಾಗಿ ಬಾಬು ಅವರಾಗಿದ್ದಾರೆ ನಂತರ ಎರಡೂವರೆ ವರ್ಷ ಆದಮೇಲೆ ನಮಗೆ ಅಧ್ಯಕ್ಷರನ್ನು ಬಿಟ್ಟುಕೊಡ್ತಾರೆ ಅವರಿಗೆ ಉಪಾಧ್ಯಕ್ಷರು ಆಡ್ತೀರಿ ಯಾವುದೇ ಪಕ್ಷಭೇದ ಇಲ್ಲದೆ ಅಂದರೆ ಜಾತಿ ಭೇದ ಇಲ್ಲದ್ರೆ ಬಹಳ ಒಮ್ಮತವಾಗಿ ಸತತವಾಗಿ ಏಳು ವರ್ಷದಿಂದ ಈ ಒಂದು ಸಂಘವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದಾದರೆ ಮುಂದಿನ ದಿನಗಳಲ್ಲಿ ಸಹ ಎಲ್ಲ ನಿರ್ದೇಶಕಗಳಲ್ಲಿ ಮನವಿ ಮಾಡ್ತೀನಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷಗಳಲ್ಲಿ ಈ ಒಂದು ನಿಮ್ಮ ಅವಧಿಯಲ್ಲಿ ಇನ್ನೇನು ಎರಡು ಮೂರು ವರ್ಷ ಐತೆ ಮೂರುವರೆ ವರ್ಷದಲ್ಲಿ ಈ ಮ ಸಂಘವನ್ನು ಉನ್ನತ ಮಟ್ಟಕ್ಕೆ ಓದ್ಕೊಳ್ಬೇಕಂದ್ಬಿಟ್ಟು ಪ್ರಾರ್ಥನೆ ಮಾಡ್ತಾಂದರೆ ಸರ್ಕಾರ ಇದ್ದಾಗ ಅಧ್ಯಕ್ಷರಾಗಿದ್ದರೆ ಏನು ಬೇಕಾದರೂ ತರಬೋದು ಈಗ ಎಮ್ ಎಲ್ ಎ ಅವರು ಶಿವಣ್ಣವರಿದ್ದಾರೆ ಎಮ್ ಎಲ್ ಸಿ ಅವರಿದ್ದಾರೆ ಸಹಕಾರ ಸಚಿವರು ಇದ್ದಾರೆ ನಂತರ ಮುನಿಯಪ್ಪ ಅವರ ಆಹಾರ ಸಚಿವರಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ ಅವರ ಹತ್ರ ಒಡನಾಟ ಎನ್ ಬಿ ಓ ಬಸವರಾಜ್ ಅವರನ್ನ ಕರ್ಕೊಂಡು ಜೊತೆಯಲ್ಲಿ ಹೋಗಿ ನಮ್ಮ ಬಾಬು ಅವರು ಹೆಚ್ಚು ಅನುದಾನವನ್ನು ಅಂದ್ಬಿಟ್ಟು ನಾನು ಮನವಿ ಮಾಡ್ತೇನೆ ಯಾಕಂದರೆ ಇದುವರೆಗೂ ಯಾವುದೇ ಅನುದಾನ ಬಂದಿಲ್ಲ ಅದರಿಂದ ಹೆಚ್ಚು ಅನುದಾನವನ್ನು ತಂದು ಒಂದು ತಾಲೂಕು ಮಟ್ಟದ ಸೊಸೈಟಿಯನ್ನು ಮುಂಚೆ ಯಾವ ರೀತಿ ತಾಲೂಕೆಲ್ಲ ಪ ಚೀಟಿ ಇಲ್ಲಿಂದ ಆಹಾರ ಹೋಗ್ತಾ ಅದೇ ರೀತಿ ಮಾಡಬೇಕನ್ಬಿಟ್ಟು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ಈ ಒಂದು ಚುನಾವಣೆಗೆ ಆಗಮಿಸಿರುವ ಎಲ್ಲ ನನ್ನ ಗೌರವಾನ್ವಿತ ಸದಸ್ಯರಿಗೂ ಮುಖಂಡರಿಗೂ ಮತ್ತು ಎಲ್ಲ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರು ಮತ್ತು ಇಲ್ಲಿನ ಸಿಬ್ಬಂದಿಯವರೆಗೂ ಈ ಒಂದು ಚುನಾವಣೆ ನಡೆಸಿದಂಥ ಚುನಾವಣಾಧಿಕಾರಿಗೂ ಅಭಿನಂದನೆ ಸಲ್ಲಿಸ್ತೇನೆ ಆನೇಕಲ್ ತಾಲೂಕಿನ ಎಲ್ಲ ಸಹಕಾರಿ ಬಂಧುಗಳು ಮತ್ತು ಸಹಕಾರಿ ಮುಖಂಡರಿಗೆ ಅಭಿನಂದಿಸುತ್ತಾ ಇವತ್ತು ನಮ್ಮ ಆನೇಕಲ್ ತಾಲೂಕು ಟಿ ಎ ಪಿ ಎಮ್ ಸಿ ಒಂದು ಲಾಸಲ್ಲಿದ್ದನ್ನು ಎಲ್ಲರ ಸಹಕಾರದಿಂದ ಇವತ್ತೇನು ಓನ್ ಫಂಡು ಬಾಡಿಗೆ ಬರೋಂಗೆ ಮಾಡ್ಕೊಂಡಿದ್ದೀರ ಅದು ಭಾಳ ಸಂತೋಷದ ವಿಚಾರ ಮತ್ತು ಇನ್ನೊಂದು ವಿಚಾರ ಏನು ಅಂದರೆ ಯಾವುದೇ ಒಂದು ಸಹಕಾರಿ ಸಂಘದಲ್ಲಿ ಎಲೆಕ್ಷನ್ನು ಅಂತ ಆಗಬಾರ್ದು ಈ ಎಲೆಕ್ಷನ್ನು ಅಂತಾದರೆ ಒಂದೊಂದು ರೂಪಾಯಿ ಕೂಡಿಟ್ಟಿರ್ತೀವಿ ಸಹಕಾರ ಸಂಘದಲ್ಲಿ ಪ್ರತಿಯೊಬ್ಬರದ್ದು ಒಂದೊಂದು ರೂಪಾಯಿ ಸೇರಿರುತ್ತೆ ಅನ್ಯಾಯವಾಗಿ ಎಲ್ಲ ದುಡ್ಡು ವೇಸ್ಟ್ ಆಗಿಬಿಡುತ್ತೆ ನೋಡಿ ಇದನ್ನು ಎಲ್ಲರ ಮುಖಂಡರು ಸೇರಿ ಒಂದು ಇನಾಮಿನೇಷನ್ ನೇಸಂದು ಮಾಡಿಕೊಂಡು ಅಧ್ಯಕ್ಷರು ಉಪಾಧ್ಯಕ್ಷರದ್ದು ಹಂಚ್ಕೊಂಡು ಹಿಂಗೆ ಪಕ್ಷಭೇದ ಬಿಟ್ಟು ಹೋಗಿದಾರಲ್ಲಿ ಇದು ಭಾಳ ಸಂತೋಷವಾದ ವಿಚಾರ ಯಾವುದೇ ಸಹಕಾರ ಸಂಘದಲ್ಲಾಗಲಿ ಇದೇ ರೀತಿ ಹೋಗಬೇಕು ನಾನು ಸಕಲವಾರ ವಿ ಎಸ್ ಎಸ್ ಅನ್ನು ಅಧ್ಯಕ್ಷರಾಗಿದ್ದೀವಿ ಮತ್ತು ಮಳೆನಲ್ಲಿ ಸಂಧ್ರ ಹಾಲು ಉತ್ಪಾದಕರ ಸಂಘದಲ್ಲೂ ಇದ್ದೀವಿ ಬೆಂಗಳೂರು ನಗರ ಜಿಲ್ಲೆ ಯೂನಿಯನ್ನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದೀನಿ ಬೆಂಗಳೂರು ನಗರ ಜಿಲ್ಲೆ ಯೂನಿಯನ್ ಅಧ್ಯಕ್ಷರಾಗಿ ಹದಿನೆಂಟು ವರ್ಷದ ಹಿಂದೆ ನಾನು ನನಗೆ ಇವತ್ತು ಅವಕಾಶ ಸಿಕ್ಕಿದೆ ಏನು ಅಧ್ಯಕ್ಷರಾಗೋದಕ್ಕೆ ಇವತ್ತು ಅವಕಾಶ ಸಿಕ್ಕಿದೆ ಆ ಯೂನಿಯನ್ನು ನಮ್ಗೆ ಸ್ವಂತ ಕಟ್ಟಡವೂ ಇರಲಿಲ್ಲ ಆಗ ಇವತ್ತಿನ ದಿನ ಸ್ವಂತ ಕಟ್ಟಡ ಇದೆ ಬಾಡಿಗೆ ಬರ್ತಿದೆ ಬೇಜಾನ್ ಶಿಕ್ಷಣನಿದೆಯೆಲ್ಲ ಫಂಡು ಬರ್ತಿದೆ ಇಡೀ ಸ್ಟೇಟಲ್ಲಿ ಎಜುಕೇಷನ್ ಸಹಕಾರಿಗಳಿಗೆ ಎಜುಕೇಷನ್ ಕೊಡೋದು ನಮ್ಮ ಒಂದು ಕರ್ತವ್ಯ ನಮ್ಮ ಯೂನಿಯನ್ದು ಎಲ್ಲ ಸಹಕಾರ ಸಂಘಗಳಿಂದ ಎರಡು ಪರ್ಸೆಂಟ್ ಅವ್ರ ಪ್ರಾಫಿಟಲ್ಲಿ ಎರಡು ಪರ್ಸೆಂಟ್ ಕಮಿಷನ್ ನಮಗೆ ಕೊಡ್ತಾರೆ ಅದನ್ನು ತಗೊಂಡು ಇಡೀ ರಾಜ್ಯದಲ್ಲಿ ನಾವು ಸಹಕಾರಿಗಳಿಗೆ ಟ್ರೈನಿಂಗ್ ಕೊಡ್ತೀವಿ ಈ ಯಾವ ರೀತಿ ಕೆಲಸ ಮಾಡಬೇಕು ನಿರ್ದೇಶಕರಾಗಲಿ ಅಧ್ಯಕ್ಷರಾಗಲಿ ಸಿಬ್ಬಂದಿ ಆಗಲಿ ಅಂಥ ಸಹಕಾರಿಗಳಿಗೆ ಟ್ರೈನಿಂಗ್ ಕೊಟ್ಕೊಂಡು ಹೋಗ್ತಿದ್ದೀವಿ ಸಹಕಾರ ಸಂಘದಲ್ಲಿ ನೋಡಿ ಇವತ್ತು ನಮ್ಮ ಇದ್ದಾರೆ ಎನ್ನಾಗರ ಸೊಸೈಟಿಗೆ ನೋಡಿ ಅವರು ರೇಷನ್ದು ಅದೆಲ್ಲ ತಂದರು ಈ ರೀತಿ ಏನೋ ಒಂದು ಅವರು ಉತ್ಸುಕವಾಗಿ ಬಂದಿದ್ದಾರೆ ಅವ್ರದ್ದೊಂದು ಚೆನ್ನಾಗಿ ಕೆಲಸ ಆಗಲಿ ಮತ್ತು ನನ್ನ ಆತ್ಮೀಯರು ನನ್ನ ಸಹಕಲಾರ ವಿ ಎಸ್ ಎಸ್ ಎನ್ನು ಅಧ್ಯಕ್ಷರಾಗಿದ್ದಂಥರು ಉಪಾಧ್ಯಕ್ಷರಾಗಿದ್ದಂಥರು ಚೌಡಪ್ಪರು ಇವತ್ತಿಲ್ಲಿ ಉಪಾಧ್ಯಕ್ಷರಾಗಿ ಅವಿರೋ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅವ್ರಿಗೂ ಮತ್ತು ಬಾಬಣ್ಣವ್ರಿ ಇಬ್ಬರಿಗೂ ಒಟ್ಟುಗೂಡಿಕೊಂಡು ಪಕ್ಷಭೇದ ಮರೆತು ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಾನು ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಿದ್ದೀನಿ ಜೈ ಹಿಂದ್ ಜೈ ಸಹಕಾರ ಈ ಒಂದು ಸಹಕಾರ ಸಂಘ ಆನೇಕಲ್ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಒಂದು ಸಹಕಾರ ಸಂಘ ಇದು ಹಿಂದೆ ಬಹಳ ದುಸ್ಥಿತಿಯಲ್ಲಿತ್ತು ನಾನು ಈ ಹಿಂದೆ ಎನ್ ಬಿ ನಾಗರಾಜಣ್ಣವರ ಅಧ್ಯಕ್ಷರಾಗಿದ್ದಾಗ ನಾನು ಕೂಡ ನಿರ್ದೇಶಕರಾಗಿ ಬಂದಿದ್ವಿ ಹಳೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವಿ ತದನಂತರ ದಿನಗಳಲ್ಲಿ ನಾವೆಲ್ಲ ಒಟ್ಟುಗೂಡಿ ಈ ಒಂದು ಸಹಕಾರ ಸಂಘವನ್ನು ಹಂತ ಹಂತವಾಗಿ ಇವತ್ತು ಈ ಮಟ್ಟಕ್ಕೆ ತಂದಿದ್ದೇವೆ ಈ ಒಂದು ಅವಧಿಯಲ್ಲಿ ನಾನು ಕೂಡ ಹತ್ತೆರಡು ತಿಂಗಳಿಗ ಉಪಾಧ್ಯಕ್ಷರಾಗಿ ನಮ್ಮ ಅವರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ವಿ ಇದಕ್ಕೆ ನಮ್ಮ ಎಲ್ಲ ಕಾರ್ಯಕಾರಿ ಮಂಡಳಿ ನಿರ್ದೇಶಕರು ಕೂಡ ಸಹಕಾರವನ್ನು ನೀಡಿದ್ದಾರೆ ನಾವೊಂದಷ್ಟು ಒಂದಷ್ಟು ಅಭಿವೃದ್ಧಿ ಪಡಿಸುವತ್ತ ಒಂದಷ್ಟು ಗಮನವನ್ನು ಹರಿಸಿದ್ವಿ ಅದಕ್ಕೆ ಎಲ್ಲರ ಎಲ್ಲರ ಸಹಕಾರ ಕೂಡ ಇದೆ ಅವರಿಗೆ ನಾವೆಲ್ಲರೂ ಕೂಡ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ ಈ ಇತ್ತೀಚೆಗೆ ಈಗ ಮಧ್ಯಂತರ ಅವಧಿಯಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಬಾಬುರವರು ಹಾಗೆ ನಮ್ಮ ಮುನುಚೌಡಪ್ಪನವರು ಕೂಡ ನಾವು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಈ ಒಂದು ಸಹಕಾರ ಸಂಘವನ್ನು ನಮ್ಮೆಲ್ಲ ಸ್ನೇಹಿತರು ತಿಳಿಸಿದ ಹಾಗೆ ಇಡೀ ರಾಜ್ಯದಲ್ಲಿ ಒಂದು ಮಾದರಿಯ ಸಹಕಾರ ಸಹಕಾರ ಸಂಘವನ್ನಾಗಿ ಅಭಿವೃದ್ಧಿಪಡಿಸಬೇಕಾದ್ರೆ ಅವರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಕೆಲಸವನ್ನು ಮಾಡ್ತೇವೆ ಈ ಸಹಕಾರ ಸಂಘವನ್ನು ಮತ್ತಷ್ಟು ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಒಂದು ಸಹಕಾರ ಸಂಸ್ಥೆಯ ಅಭಿವೃದ್ಧಿಗೆ ನಮಗೆ ಸಹಕಾರ ನಿರ್ದೇಶನವನ್ನು ನೀಡುತ್ತಾ ಇರ್ತಕ್ಕಂಥ ನಮ್ಮ ಬಿ ಜಿ ಆಂಜನೇಯಪ್ಪ ಎನ್ ಬಿ ಎ ನಾಗರಾಜಣ್ಣವರು ಹಾಗೆ ಎಲ್ಲ ನನ್ನ ಹಿರಿಯ ನಾಯಕರುಗಳು ಮತ್ತು ಸ್ನೇಹಿತರು ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಆಯ್ಕೆಯಾಗಿದೆ ಅಧ್ಯಕ್ಷರಾಗಿ ಎನ್ನಾಗರದ ಎಂ ಬಾಬುರವರು ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ ಚೌಡಪ್ಪನವರು ಆಯ್ಕೆಯಾಗಿದ್ದಾರೆ ಇಲ್ಲಿ ಪಕ್ಷ ಭೇದ ಎಲ್ಲ ಮರೆತು ಎಲ್ಲ ಒಮ್ಮತದಿಂದ ಹಾಗೂ ಉಪಾಧ್ಯಕ್ಷರೋ ಚುನಾವಣೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡುವುದಕ್ಕೆ ಎಲ್ಲರಿಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೂ ಬಿ ಜೆ ಪಿ ನಾಯಕರು ಕಾಂಗ್ರೆಸ್ ನಾಯಕರು ಇಲ್ಲಿ ಸೇರಿದ ಎಲ್ಲರಿಗೂ ನಾವು ಅಭಿನಂದನೆ ಸಲ್ಲಿಸಿ ಎಲ್ಲ ನಿರ್ದೇಶಕಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತೀವಿ ಆನೇಕಲ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ಇವತ್ತು ಚುನಾವಣೆ ನಡೆದಿದ್ದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವಿರೋಧವಾಗಿ ಆಯ್ಕೆಯಾಗಿದ್ದಂಥ ಎಂ ಬಾಬೂ ರೆಡ್ಡಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ ಉಪಾಧ್ಯಕ್ಷಾಗಿ ಮುಂಚೂಡಪ್ಪ ಅವರು ಆಯ್ಕೆಯಾಗಿರ್ತಾರೆ ಮೊದಲನೇದಾಗಿ ಅವರಿಗೆ ಶುಭಾಶಯನ ತಿಳಿಸ್ತಾ ಈ ಒಂದು ಸಹಕಾರ ಸಂಘ ಅಭಿವೃದ್ಧಿ ಆಗಬೇಕಾದ್ರೆ ಎಲ್ಲರೂ ಸಹಕಾರ ಸಹಕಾರ ಮಾಡಿದಾಗ ಮಾತ್ರ ಸಹಕಾರ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ ಈ ಒಂದು ಸಹಕಾರ ಸಂಘಕ್ಕೆ ಹಿರಿಯ ಮುಖಂಡರಾದ ಆರ್ ಕೆ ರಮೇಶನವರು ಡಿ ಜಿ ಆಂಜನಪ್ಪನವ್ರು ಇರ್ಬೋದು ಎನ್ ಬಿ ಐ ನಾಗರಾಜಣ್ಣರು ಕೆ ಎಸ್ ನಟರಾಜಣ್ಣರು ಶ್ರೀಧರ್ರವರು ಆ ವೈ ವೆಂಕಟೇಶಣ್ಣರು ಎಲ್ಲ ಗಣ್ಯರು ಬಂದು ಈ ಒಂದು ಸಹಕಾರ ಹರೀಶ್ ಗೌಡ್ರು ಚಿನ್ನಪ್ಪನವರು ಎಲ್ಲರೂ ಬಂದು ಪದ್ಮನಾಭವರು ಬಂದು ಈ ಒಂದು ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆಶೀರ್ವಾದ ಮಾಡಿ ಹೋಗಿದ್ದಾರೆ ಈ ಒಂದು ಸಹಕಾರ ಸಂಘ ಅಭಿವೃದ್ಧಿ ಆಗಬೇಕಾದ್ರೆ ಎನ್ ಬಿ ಎ ಅವರಿಂದ ಆದಿಯಾಗಿ ಹಿಡಿದು ನಾವು ಅಧ್ಯಕ್ಷರಾಗಿರ್ತಕ್ಕಂಥ ಇರ್ಬೋದು ಹೇಮಲತಾ ಆಂಜನಪ್ಪನವರು ಅಧ್ಯಕ್ಷರಾಗಿರ್ತಕ್ಕಂಥ ಇವ್ರು ಇರ್ಬೋದು ಮತ್ತು ವೆಂಕಮ್ಮಪ್ಪನವರು ಅಧ್ಯಕ್ಷರು ಎಲ್ಲರೂ ಒಂದೊಂದು ಕೊಡುಗೆ ಕೊಟ್ಟು ಅಭಿವೃದ್ಧಿ ಮಾಡ್ತಾ ಹೋಗಿದ್ದಾರೆ ಈಗಿರ್ತಕ್ಕಂಥ ಅಧ್ಯಕ್ಷರು ಎಂ ಬಾಬು ರೆಡ್ಡಿ ಅವರಿರ್ಬೋದು ಮತ್ತು ಮುಂಚೌಡಪ್ಪ ಅವರಿರ್ಬೋದು ಅದೇ ಹಾದಿಯಲ್ಲಿ ಹಿಡಿದು ಅವರು ಅಭಿವೃದ್ಧಿ ಮಾಡಲಿ ಅಂತ ಅವ್ರಿಗೆ ಆಶಿಸ್ತಾ ನನ್ನ ಮಾತರಾಗಿ ಬಾಬು ಅವರು ಉಪಾಧ್ಯಕ್ಷರಾಗಿ ನಮ್ಮ ಚೌಡಪ್ಪನವರು ಆಯ್ಕೆ ಆಗಿದ್ದಾರೆ ಅವ್ರ ಶುಭಾಶಯಗಳ್ರು ಕೋರುತ್ತಾ ನಾವು ಈ ವ್ಯವಸಾಯ ಉತ್ಪನ್ನ ತ ಉತ್ಪನ್ನ ಮಾರುಕಟ್ಟೆ ಸಹ ಒಂದು ಡೆವಲಪ್ಮೆಂಟು ಮಾಡಬೇಕಂತಂತಂತಂದರೆ ಸುಮಾರು ನಾನಿಲ್ಲಿ ಇದಕ್ಕಿಂತ ಹತ್ತು ವರ್ಷದಿಂದ ಬೇ ಹಿಂದೆ ಏನು ಇರಲಿಲ್ಲ ಇಲ್ಲಿ ಹತ್ತು ವರ್ಷದಿಂದ ಈಚೆ ನಾವು ಬಂದ ಮೇಲೆ ಒಂದು ವರ್ಷಕ್ಕೊಂದೊಂದು ಬಿಲ್ಡಿಂಗು ನಮ್ಮ ನಾಗರಾಜಣ್ಣವರು ಒಂದು ಒಂದು ಕಟ್ಟಡವನ್ನು ಕಟ್ಟ ಇದು ಕಟ್ಟಿದ್ರು ಆದಮೇಲೆ ನಮ್ಮ ಮಂಜುನಾಥ್ ರೆಡ್ಡಿ ಅವರು ಒಂದು ಕಟ್ಟಡವನ್ನು ಕಟ್ಟಿದ್ರು ತಿರ್ಗಿ ಹೇಮಲಾತಾ ಆಂಜನಪ್ಪನ ಕೂಡ ಒಂದು ಕಟ್ಟಡವನ್ನು ಕಟ್ಟಿದ್ರು ತಿರ್ಗಿ ನಾನು ಅಧ್ಯಕ್ಷನಾದ ಮೇಲೆ ಒಂದು ಕ ಈ ನಮ್ಮ ಹೊಸ ಆಫೀಸನ್ನು ಕಟ್ಟಿ ಬರೀ ನಮ್ಮ ಹತ್ರ ಇದ್ದಿದ್ದು ಹದಿನೈದು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಮಾತ್ರ ಇತ್ತು ಇದು ಮೂವ ಮೂವತ್ತಾರು ಲಕ್ಷದ ಒಂದು ಪ್ಲ್ಯಾನ್ನ ನಮ್ಮ ಅಧ್ಯಕ್ಷರುಗಳು ಬೇರೆ ನಮ್ಮ ನಿರ್ದೇಶಕರು ಅವರ ಕಣ್ಣಿಂದ ಒಂದಷ್ಟು ಕಲೆಕ್ಟ್ ಮಾಡಿ ಈ ಒಂದು ವರ್ಷದಲ್ಲೇ ಈ ಅಧ್ಯಕ್ಷ ಈ ಒಂದು ಆಫೀಸನ್ನು ಕಟ್ಟಿದ್ರಿ ನಾವು ನಮ್ಮ ಇದರಲ್ಲಿ ಮತ್ತು ಇದು ಮುಂದೆ ಸಂಸ್ಥೆಯನ್ನು ನಮ್ಮ ಅಧ್ಯಕ್ಷರಾದ ಬಾಬು ಮತ್ತು ಚೌಡಪ್ಪನವರು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಂಡು ನಮ್ಮಲ್ಲಿ ಏನಿಲ್ಲ ಮುಂದೆ ಫೆಡರೇಷನ್ ಇದು ಈ ಹೋಲ್ಸೇಲ್ ಮಾರುಕಟ್ಟೆ ತರಬೇಕಂತ ಒಂದು ಮೊದಲಿಂದನೂ ಒಂದು ಇತ್ತು ಗೋಡನ್ನು ನಮ್ಗೆ ಯಾವುದೋ ಒಂದು ಜಾಗ ಸಾಕ್ತಾ ಇರಲ್ಲ ನಾವು ಹೋಲ್ಸೇಲ್ ತರಬೇಕಾದ್ರೆ ಕಡಿಮೆ ಅಂದರೂ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಸ್ಕ್ವೇರ್ ಫೀಟ್ ಬೇಕು ಒಂದು ವೇರೋಸ್ ಅಂತ ಶೆಡ್ ಟೈಪ್ ಹಾಗಾಗಿ ಆದರೂ ಮಾಡಬೇಕು ಅಂತ ಮುಂದೆ ನಾವೊಂದು ಪ್ರಯತ್ನ ಮಾಡಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಒಂದು ಸಪೋರ್ಟ್ಗಳು ಕೊಟ್ಟು ಮತ್ತು ನಮ್ಮ ಈ ಮುಖಂಡಗಳ್ಕಾದ ಒಂದು ಎಲ್ಲರಿಗೆ ಒಂದು ಸಪೋರ್ಟವನ್ನು ಮಾಡಿ ಗೌರವತನ್ನು ಅನಿಸಿಕೊಂಡು ಈ ದಿನ ಆನೆಕಲ್ ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿರುವಂಥ ಅಧ್ಯಕ್ಷರಿಗೆ ಆಯ್ಕೆ ಆಯ್ಕೆಯಾಗಿರುವಂಥ ಬಾಬುವವರೆಗೂ ಹಾಗೂ ಉಪಾಧ್ಯಕ್ಷರು ಆಯ್ಕೆಯಾಗಿರುವಂಥ ನಮ್ಮ ಮುಂಚೋಣಪ್ಪನವ್ರಿಗೂ ನಮ್ಮ ಸ್ನೇಹಿತರಾದ ಮುಂಚೋಣಪನವ್ರಿಗೂ ಅಭಿನಂದನೆ ತಿಳಿಸ್ತಾ ಮೊದಲಿಗೆ ಇದು ತಾಲೂಕು ವ್ಯವಸಾಯ ಉತ್ಪನ್ನ ಮಾರುಕಟ್ಟೆ ಆದಂದ್ರೆ ರೈತರಿಗೆ ಬೆಳೆಯುವಂಥ ಉತ್ಪನ್ನಗಳಿಗೆ ಅವಕಾಶ ಸಿಗಬೇಕು ಅಂಥೇಳಿ ಈ ಸಂಸ್ಥೆ ಉದ್ಭವ ಆಗಿರೋದು ರೈತರುಗಳಿಗೆ ಈ ಯಾವ ಅನುಕೂಲ ಆಗಬೇಕು ಅನ್ನೋ ಒಂದು ರೀತಿಯಲ್ಲಿ ಈ ಸಂಸ್ಥೆಯು ಇಷ್ಟು ವರ್ಷಗಳಿಂದ ಸಹಕಾರ ಮಾಡ್ಕೊಂಡು ಬರ್ತಾ ಇದೆ ಅದೇ ರೀತಿ ರೈತರುಗಳಿಗೆ ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿ ಈ ಸಂಸ್ಥೆ ಇನ್ನೂ ಹೆಚ್ಚು ಮಟ್ಟಕ್ಕೆ ಮತ್ತು ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯರೂಪಿಸ್ಕೊಂಡು ಆ ಅಭಿವೃದ್ಧಿ ಮಾಡಿಕೊಂಡು ಹೋಗುತ್ತೆ ಅಂತೇಳಿ ಈ ಮೂಲಕ ಭಾವಿಸ್ತಾ ಆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಭಾಗವಹಿಸಿರುವಂಥ ಎಲ್ಲ ನಿರ್ದೇಶಕರುಗಳಿಗೂ ಮತ್ತು ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ